ಫ್ರೆಂಡ್ಸ್, ಅಕ್ಕ ತಮ್ಮನ ಅದ್ಭುತವಾದ ಸುಂದರ ಸ್ವಾರಸ್ಯಕರ ಕತೆಗೆ ನಿಮಗೆಲ್ಲ ಸ್ವಾಗತ. ಈ ಕತೆಯನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಓದಿ.
ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಮಂಜು. ನನ್ನ ವಯಸ್ಸು 25. ಉತ್ತರ ಪ್ರದೇಶದ ಪುಟ್ಟ ಹಳ್ಳಿಯಲ್ಲಿ ವಾಸವಾಗಿದ್ದವನು. ನಾನು ನೋಡಲು ಅಪ್ಪಟ ಹಳ್ಳಿಯ ಹುಡುಗನಂತೆ ಸುಂದರವಾಗಿದ್ದರೂ ನನ್ನ ಬದುಕು ಕೇವಲ ದಿನಗೂಲಿಯ ಮೇಲೆ ನಿಂತಿತ್ತು. ಬೆಳಿಗ್ಗೆ ಎದ್ದರೆ ಗದ್ದೆ ಹೊಲಗಳಲ್ಲಿ ಕೂಲಿ ಕೆಲಸ ಸಿಕ್ಕರೆ ಆ ದಿನ ಊಟ ಮಾಡುತ್ತಿದ್ದೆ. ಸಿಗದಿದ್ದರೆ ಬರಿಗೆಯಲ್ಲಿ ಕುಳಿತು ಸಾಲ ಮಾಡುವ ಪರಿಸ್ಥಿತಿ ಎದುರಾಗುತ್ತಿತ್ತು. ಆದರೆ ಈ ಬಡತನದಲ್ಲೂ ನನ್ನ ಮನಸ್ಸಿನಲ್ಲಿ ಒಂದು ಅಚಲ ವಿಶ್ವಾಸವಿತ್ತು, ಏನಾದರೂ ಸಾಧಿಸಬೇಕು, ಈ ನೆಲದಲ್ಲೇ ಹೊಸ ಬದುಕು ಕಟ್ಟಬೇಕು ಎಂಬ ಆಸೆಯಿತು. ನಮ್ಮ ಹಳ್ಳಿಯ ಸ್ವಚ್ಛಂದ ಗಾಳಿ, ಸಾವಯವ ವಾಸನೆ ಮತ್ತು ಪಕ್ಷಿಗಳ ಮಧುರ ದನಿಯಲ್ಲಿಯೇ ನನಗೆ ನೆಮ್ಮದಿ ಸಿಗುತ್ತಿತ್ತು. ಒಂದು ದಿನ ಇದ್ದಕ್ಕಿದ್ದಂತೆ ನಮ್ಮ ಹಳ್ಳಿಯ ವಾತಾವರಣವೇ ಬದಲಾಯಿತು. ಪಟ್ಟಣದಿಂದ ಬಂದ ಶ್ರೀಮಂತ ದಂಪತಿಗಳು ನಮ್ಮ ಮನೆಯ ಪಕ್ಕದ ದೊಡ್ಡ ಮನೆಯನ್ನು ಬಾಡಿಗೆಗೆ ಪಡೆದರು. ಅವರು ನಮ್ಮ ಹಳ್ಳಿಯಲ್ಲಿ ದೊಡ್ಡ ಅಂಗಡಿ ಹಾಕಿ ಬಟ್ಟೆ ವ್ಯಾಪಾರ ಮಾಡಲು ಬಂದಿದ್ದರು. ಆ ದಂಪತಿಗಳೆಂದರೆ ಗಂಡ ಸಾಗರ್ ಅಣ್ಣ, ಅವರ ವಯಸ್ಸು ಸುಮಾರು 45 ತುಂಬಿತ್ತು ಮತ್ತು ಅವರ ಪತ್ನಿ ರೇವತಿ ಅಕ್ಕ ಸುಮಾರು 30 ವಯಸ್ಸು. ರೇವತಿ ಅಕ್ಕ ನೋಡಲು ತುಂಬಾ ಸುಂದರವಾಗಿದ್ದರು. ಅವರ ನಡೆ ನುಡಿಯಲ್ಲಿ ನಗರದ ನಯವಿದ್ದರೂ ಕಣ್ಣುಗಳಲ್ಲಿ ಒಂದು ರೀತಿಯ ದುಃಖದ ಛಾಯೆ ಇತ್ತು. ನಾನು ಆಕೆಯನ್ನು ಅಕ್ಕ ಎಂದು ಪ್ರೀತಿಯಿಂದ ಕರೆಯಲು ಶುರು ಮಾಡಿದೆ. ನನ್ನ ಮೊದಲ ಸಂಪರ್ಕ ಅವರೊಂದಿಗೆ ಶುರುವಾಗಿದ್ದು ನಮ್ಮೂರಿನ ಫಿಲ್ಟರ್ ಘಟಕದಿಂದ ಅವರಿಗೆ ಕುಡಿಯುವ ನೀರನ್ನು ಸಪ್ಲೈ ಮಾಡುವ ಮೂಲಕ. ಪ್ರತಿದಿನ ಅವರ ಮನೆಗೆ ಒಂದು ಕ್ಯಾನ್ ನೀರು ತಂದುಕೊಡುತ್ತಿದ್ದೆ. ನಿಧಾನವಾಗಿ ಅವರ ಜೊತೆ ನನ್ನ ಸ್ನೇಹ ಆರಂಭವಾಯಿತು. ನಗರದ ಜೀವನಕ್ಕೆ ಹೊಂದಿಕೊಂಡಿದ್ದ ಅವರಿಗೆ ಹಳ್ಳಿಯ ಕೆಲಸಗಳು ಕಷ್ಟವಾಗುತ್ತಿದ್ದವು. ಮನೆಯಲ್ಲಿ ಸಣ್ಣಪುಟ್ಟ ರಿಪೇರಿ ಕೆಲಸ, ಉದಾಹರಣೆಗೆ fan repair, TV cable set ಮಾಡುವ ಕೆಲಸಗಳಿದ್ದರೆ ಅವರು ನನ್ನನ್ನೇ ಕರೆಯುತ್ತಿದ್ದರು. ಆ ಕೆಲಸಗಳನ್ನು ನಾನು ಅಚ್ಚುಕಟ್ಟಾಗಿ ಮತ್ತು ಹಣ ತೆಗೆದುಕೊಳ್ಳದೆ ಮಾಡಿಕೊಡುತ್ತಿದ್ದೆ. ಸಾಗರ್ ಅಣ್ಣ ಹೆಚ್ಚಾಗಿ ತಮ್ಮ ಬಟ್ಟೆ ಅಂಗಡಿಯಲ್ಲಿ ಬ್ಯುಸಿಯಾಗಿದ್ದರೆ ರೇವತಿ ಅಕ್ಕ ಮನೆಯಲ್ಲಿ ಒಂಟಿಯಾಗಿರುತ್ತಿದ್ದರು. ಅವರಿಗೆ ಇಷ್ಟು ವರ್ಷಗಳಾದರೂ ಮಕ್ಕಳಿರಲಿಲ್ಲ ಎಂಬ ಕೊರಗು ಸದಾ ಕಾಡುತ್ತಿತ್ತು. ಅವರ ಹೃದಯದಲ್ಲಿ ಒಂದು ದೊಡ್ಡ ಖಾಲಿತನ ಮನೆ ಮಾಡಿತು. ನನ್ನ ಕೂಲಿ ಕೆಲಸದ ಅವಧಿ ಮುಗಿದ ನಂತರ ರೇವತಿ ಅಕ್ಕ ನನ್ನನ್ನು ಪ್ರೀತಿಯಿಂದ ಕರೆದು, ಮಂಜು, ಇಲ್ಲಿ ಬಾ, ಟಿವಿ ನೋಡು, ನನಗೂ ಮಾತುಕತೆ ಬೇಕು ಎನ್ನುತ್ತಿದ್ದರು. ನಮ್ಮ ಮನೆಯಲ್ಲಿ ಟಿವಿ ಇರದ ಕಾರಣ ನನಗೆ ಅವರ ಮನೆಯ ಟಿವಿ ನೋಡುವ ಅವಕಾಶ ಸಿಕ್ಕಿದ್ದು ಒಂದು ಸಂತೋಷದ ಸಂಗತಿಯಾಗಿತ್ತು. ನಾವು ಕೇವಲ ಟಿವಿ ನೋಡುವುದಕ್ಕೆ ಸೀಮಿತವಾಗಲಿಲ್ಲ. ರೇವತಿ ಅಕ್ಕ ನನ್ನನ್ನು ಚೆಸ್ ಮತ್ತು ಕೇರಂ ಆಡಲು ಹೇಳಿಕೊಟ್ಟರು. ಆಟದಲ್ಲಿ ಆಕೆ ನನ್ನನ್ನು ಸೋಲಿಸಿ ದೊಡ್ಡದಾಗಿ ನಗುತ್ತಿದ್ದರು. ಪಟ್ಟಣದಲ್ಲಿ ನಾನು ಸಾಗರ್ ಅವರನ್ನು ಸುಲಭವಾಗಿ ಸೋಲಿಸುತ್ತೇನೆ, ಇನ್ನು ನಿನ್ನಂತಹ ಯುವಕನನ್ನು ಆಟದಲ್ಲಿ ಸೋಲಿಸುವುದು ನನಗೆ ಕಷ್ಟವೇನಲ್ಲ ಎಂದು ತಮಾಷೆ ಮಾಡುತ್ತಿದ್ದರು. ಈ ಹಾಸ್ಯದ ನಡುವೆಯೇ ನಮ್ಮ ಆತ್ಮೀಯತೆ ಹೆಚ್ಚಾಗಿತ್ತು.
ರೇವತಿ ಅಕ್ಕನ ಜೀವನದಲ್ಲಿ ಮಕ್ಕಳಿಲ್ಲದ ಖಾಲಿತನ, ನನ್ನ ಜೀವನದಲ್ಲಿ ಬಡತನ ಮತ್ತು ಭವಿಷ್ಯದ ಬಗ್ಗೆ ಒಂಟಿತನ. ನಮ್ಮ ಇಬ್ಬರ ನಡುವೆ ಒಂದು ವಿಶ್ವಾಸದ ನಂಟೊಂದು ಗಟ್ಟಿಯಾಗಿ ಬೆಳೆದಿತ್ತು. ಅವರು ನನ್ನೊಂದಿಗೆ ತಮ್ಮ ನಗರದ ನೆನಪುಗಳು, ವೈವಾಹಿಕ ಜೀವನದ ಕನಸುಗಳು ಮತ್ತು ಮಕ್ಕಳಿಲ್ಲದ ನೋವುಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುತ್ತಿದ್ದರು. ನಾನು ಸಹ ನನ್ನ ದಿನಗೂಲಿ ಬದುಕಿನ ನೋವು, ಹೊಸ ವ್ಯಾಪಾರದ ಕನಸುಗಳ ಬಗ್ಗೆ ಅವಳ ಬಳಿಯಲ್ಲಿ ಹೇಳುತ್ತಿದ್ದೆ. ಈ ಮಾತುಕತೆಗಳು ದಿನಗಳು ಕಳೆದಂತೆಲ್ಲ ನಮಗಿರುವ ಭಾವನಾತ್ಮಕ ಅಂತರವನ್ನು ಕಡಿಮೆ ಮಾಡುತ್ತಾ ಸಾಗಿದವು. ನಾನು ಆಕೆಗೆ ಆಕೆಯ ಒಂಟಿತನವನ್ನು ದೂರ ಮಾಡುವ ಒಬ್ಬ ಒಳ್ಳೆಯ ಸ್ನೇಹಿತನಾಗಿದ್ದೆ. ನಮ್ಮ ಸ್ನೇಹ ಒಂದು ಆಳವಾದ ವಿಶ್ವಾಸದ ಹಂತವನ್ನು ತಲುಪಿದಾಗ ಒಂದು ಅನಿರೀಕ್ಷಿತ ಘಟನೆ ನಡೆಯಿತು. ಒಂದು ದಿನ ಮಧ್ಯಾಹ್ನ ಸಾಗರ್ ಅಂಗಡಿಯಲ್ಲಿದ್ದರು. ರೇವತಿ ಸ್ನಾನ ಮಾಡುತ್ತಿದ್ದಾಗ ಬೆನ್ನು ನೋವಿನಿಂದಾಗಿ ಅವರಿಗೆ ಕೈ ಆ ಕಡೆ ತಲುಪುತ್ತಿರಲಿಲ್ಲ. ಅವರು ನನ್ನನ್ನು ಕಳಕಳಿಯಿಂದ ಕರೆದರು. ಮಂಜು, ಬೇಗ ಒಳಗೆ ಬಾರೋ, ಸ್ವಲ್ಪ ಬೆನ್ನುಜ್ಜಲು ಸಹಾಯ ಮಾಡು, ಈ ಹಾಳಾದ ಬೆನ್ನು ನೋವಿನಿಂದ ತಲೆ ಸುತ್ತುತ್ತಿದೆ ಎಂದರು. ನನಗೆ ಒಂದು ಕ್ಷಣ ನಾಚಿಕೆಯಾದರೂ ಅವರ ವಿಶ್ವಾಸದ ಮಾತು ನನ್ನಲ್ಲಿ ಧೈರ್ಯ ತುಂಬಿತು. ನಾನು ಬಾಗಿಲು ಮುಚ್ಚಿ ಆಕೆಗೆ ಗೌರವ ಕೊಟ್ಟು ಗೋಡೆಯ ಕಡೆಗೆ ಮುಖಮಾಡಿ ಕೂರಿಸಿ ನಾನು ಸಹ ಕುಳಿತುಕೊಂಡು ಬೆನ್ನು ಉಜ್ಜಿದೆ. ಆ ಸಹಾಯ ಮಾಡಿದ ನಂತರ ಆಕೆ ನನಗೆ ಹಣ ನೀಡಲು ಬಂದಾಗ ನಾನು ವಿನಮ್ರವಾಗಿ ತಿರಸ್ಕರಿಸಿದೆ. ಅಕ್ಕ, ನಿಮ್ಮ ಪ್ರೀತಿ ನನ್ನ ಮೇಲಿರಲಿ, ನನಗೆ ಬೇರೆ ಏನೂ ಬೇಡ ಎಂದು ಹೇಳಿದೆ. ನನ್ನ ಈ ನಡೆ ಆಕೆಯ ವಿಶ್ವಾಸವನ್ನು ಇನ್ನಷ್ಟು ಹೆಚ್ಚಿಸಿತು. ಆದರೆ ಈ ನಡುವೆ ಸಾಗರ್ ಅಣ್ಣನ ಬಟ್ಟೆ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿತ್ತು. ನಮ್ಮ ಹಳ್ಳಿಯ ಜನರಿಗೆ ಅವರ ದುಬಾರಿ ಬಟ್ಟೆಗಳು ಇಷ್ಟವಾಗಲಿಲ್ಲ. ವ್ಯಾಪಾರದಲ್ಲಿ ಆದ ದೊಡ್ಡ ನಷ್ಟದಿಂದ ಸಾಗರ್ ಅಣ್ಣನ ಮನಸ್ಸಿನಲ್ಲಿ ತೀವ್ರ ನಿರಾಶೆ ಮತ್ತು ಹತಾಶೆ ಮನೆ ಮಾಡಿತು. ಅವರು ಮೊದಲು ಉತ್ಸಾಹದಿಂದ ಮಾತನಾಡುತ್ತಿದ್ದರೆ ಈಗ ಮೌನವಾಗಿ ತಮ್ಮ ಕೋಣೆಯಲ್ಲಿಯೇ ಕುಳಿತುಕೊಳ್ಳುತ್ತಿದ್ದರು. ವ್ಯಾಪಾರದಲ್ಲಿನ ಹಾನಿ ಮತ್ತು ಮಕ್ಕಳಿಲ್ಲದ ಕೊರಗು, ಈ ಎರಡು ನೋವುಗಳು ಸೇರಿ ಅವರ ಜೀವನದಲ್ಲಿ ಒಂದು ದೊಡ್ಡ ಶೂನ್ಯವನ್ನು ಸೃಷ್ಟಿಸಿದ್ದವು. ಸಾಗರ್ ಅಣ್ಣನ ನಿರಾಶೆ ಮತ್ತು ಮನೆಯ ವಾತಾವರಣದ ಪ್ರಕ್ಷುಬ್ಧತೆಯ ಮಧ್ಯೆ ನಾನು ರೇವತಿ ಅಕ್ಕನಿಗೆ ಧೈರ್ಯ ಹೇಳುತ್ತಾ ಹಲವು ಸಹಾಯಗಳನ್ನು ಮಾಡಿ ಅವರ ನಗುವಿಗೆ ಕಾರಣನಾಗಲು ಪ್ರಯತ್ನಿಸುತ್ತಿದ್ದೆ. ಅವರ ನೋವು ಮತ್ತು ನನ್ನ ಸಹಾಯಕ ಮನೋಭಾವ ನಮ್ಮ ಆತ್ಮೀಯತೆಯನ್ನು ಇನ್ನಷ್ಟು ಬಲಪಡಿಸಿತ್ತು. ಹೀಗಿರುವಾಗ ಕೆಲವು ತಿಂಗಳುಗಳ ನಂತರ ರೇವತಿ ನನ್ನ ಜೀವನದ ಅತ್ಯಂತ ಅನಿರೀಕ್ಷಿತ ಮತ್ತು ಸಂತೋಷದ ಸುದ್ದಿಯನ್ನು ಹಂಚಿಕೊಂಡರು. ಮಂಜು, ನಾನು ಈ ವಿಷಯವನ್ನು ನಿನ್ನ ಬಳಿಯೇ ಮೊದಲು ಹೇಳುತ್ತಿದ್ದೇನೆ ಎಂದು ಓಡೋಡಿ ಬಂದು ಅಪ್ಪಿಕೊಂಡು ನಾನು ಗರ್ಭಿಣಿ ಎಂದು ಆನಂದದಲ್ಲಿ ಹೇಳಿದಾಗ ಆಕೆಯ ಕಣ್ಣುಗಳಲ್ಲಿ ಹೊಸ ಭರವಸೆಯ ಹೊಳಪು ಮಿಂಚುತ್ತಿತ್ತು. ನನಗೆ ಆಶ್ಚರ್ಯ ಮತ್ತು ಅಪಾರ ಸಂತೋಷವಾಯಿತು. ಆಕೆ ಇಷ್ಟು ವರ್ಷ ಕಾಯುತ್ತಿದ್ದ ಖುಷಿ ಇಂದು ನನಸಾಗಿತ್ತು. ಈ ಸಂತೋಷದ ಸುದ್ದಿ ಆ ಮನೆಯಲ್ಲಿನ ಎಲ್ಲಾ ಕತ್ತಲೆಯನ್ನು ದೂರ ಮಾಡಿತು. ಸಾಗರ್ ಅಣ್ಣ ಈ ವಿಷಯ ತಿಳಿದಾಗ ಅವರ ಪ್ರತಿಕ್ರಿಯೆ ನನ್ನ ಕಣ್ಣಾಲಿಗಳನ್ನು ತುಂಬಿತು. ವ್ಯಾಪಾರದ ನಷ್ಟದಿಂದ ಸಂಪೂರ್ಣವಾಗಿ ನಿರಾಶರಾಗಿದ್ದ ಅವರು ಈ ಸುದ್ದಿಯನ್ನು ಕೇಳಿದ ಕೂಡಲೇ ಭಗವಂತನಿಗೆ ಕೈಮುಗಿದು ನಿಂತರು. ಮಕ್ಕಳಿಲ್ಲದ ಅವರ ಜೀವನಕ್ಕೆ ಇದು ದೇವರ ವರವಾಗಿ ಬಂದಿಳಿದಿತ್ತು.
ನಷ್ಟ ಮತ್ತು ದುಃಖ ಎಲ್ಲವನ್ನೂ ಮರೆತು ಅವರು ರೇವತಿ ಅಕ್ಕನನ್ನು ಪ್ರೀತಿಯಿಂದ ತಬ್ಬಿಕೊಂಡರು. ನಮ್ಮ ಬದುಕಿಗೆ ಹೊಸ ದಾರಿ ಸಿಕ್ಕಿತು ರೇವತಿ. ಈ ಮಗು ನಮಗೆ ಎಲ್ಲಕ್ಕಿಂತ ದೊಡ್ಡ ಸಂಪತ್ತು ಎಂದು ಸಂತೋಷಪಟ್ಟರು. ಮಗುವಿನ ಆಗಮನದ ಖುಷಿಯೊಂದಿಗೆ ಸಾಗರ್ ಮತ್ತು ರೇವತಿ ದಂಪತಿಗಳು ತಮ್ಮ ಊರು ನೋಯ್ಡಾ ಕಡೆಗೆ ಹಿಂತಿರುಗಲು ನಿರ್ಧರಿಸಿದರು. ಈ ಬಾರಿ ಅವರ ಮನಸ್ಸಿನಲ್ಲಿ ದುಃಖಕ್ಕಿಂತ ಹೊಸ ಜೀವನದ ಕನಸು ಮತ್ತು ನೆಮ್ಮದಿ ಇತ್ತು. ವಿದಾಯದ ದಿನ ನಾನು ಅವರ ಲಗ್ಗೇಜ್ಗಳನ್ನು ಜೋಡಿಸಲು ಸಹಾಯ ಮಾಡಿದೆ. ಹೊರಡುವ ಮೊದಲು ಸಾಗರ್ ಅಣ್ಣ ನನ್ನನ್ನು ಹತ್ತಿರ ಕರೆದು, ಮಂಜು, ನೀನು ನಮ್ಮ ಮನೆಗೆ ಮಾಡಿದ ಸಹಾಯ ಮತ್ತು ತೋರಿಸಿದ ವಿಶ್ವಾಸಕ್ಕೆ ನಾವು ಚಿರಋಣಿ. ಇದು ಕೇವಲ ಹಣ ಅಲ್ಲ, ಇದು ನಿನ್ನ ಜೀವನ ಕಟ್ಟಿಕೊಳ್ಳಲು ನಾವು ಕೊಟ್ಟ ವಿಶ್ವಾಸದ ಬಂಡವಾಳ ಎಂದು ಹೇಳಿ ನನ್ನ ಕೈಗೆ 20,000 ರೂಪಾಯಿಗಳನ್ನು ಇಟ್ಟರು. ರೇವತಿ ಅಕ್ಕ ಕಣ್ಣೀರು ಹಾಕುತ್ತಾ ನನ್ನನ್ನು ಅಪ್ಪಿಕೊಂಡರು. ಆಕೆಯ ಕಣ್ಣೀರಿನಲ್ಲಿ ಶುದ್ಧ ಪ್ರೀತಿ ಮತ್ತು ಕೃತಜ್ಞತೆ ಇತ್ತು. ಮಂಜು, ನೀನು ನಮ್ಮಿಬ್ಬರ ಜೀವನದಲ್ಲಿ ಒಂದು ಒಳ್ಳೆಯ ಸ್ನೇಹಿತನ ಸ್ಥಾನ ಪಡೆದಿದ್ದೀಯಾ. ನಿನ್ನನ್ನು ನಾವು ಎಂದಿಗೂ ಮರೆಯುವುದಿಲ್ಲ, ಯಾವಾಗಲಾದರೂ ಮತ್ತೆ ಭೇಟಿಯಾಗೋಣ ಎಂದು ಹೇಳಿ ಹೊರಟು ಹೋದರು. ಅವರು ಹೋದ ನಂತರ ನನ್ನ ಜೀವನದಲ್ಲಿ ಬಂದ ಭಾವನಾತ್ಮಕ ಖಾಲಿತನವನ್ನು ಅವರು ಬಿಟ್ಟು ಹೋದ ವಿಶ್ವಾಸ ತುಂಬಿತು. ನಾನು ತಕ್ಷಣವೇ ದಿನಗೂಲಿ ಕೆಲಸಕ್ಕೆ ಹೋಗುವುದನ್ನು ನಿಲ್ಲಿಸಿದೆ. ಸಾಗರ್ ಅಣ್ಣ ಕೊಟ್ಟ 20,000 ರೂಪಾಯಿಯನ್ನು ನಾನು ಅತ್ಯಂತ ಪವಿತ್ರವಾದ ಬಂಡವಾಳ ಎಂದು ಪರಿಗಣಿಸಿದೆ. ಆ ಹಣಕ್ಕೆ ನನ್ನ ಕೂಲಿ ದುಡಿಮೆಯ ಸ್ವಲ್ಪ ಹಣವನ್ನು ಸೇರಿಸಿ ಹಳ್ಳಿಯ ಮುಖ್ಯ ವೃತ್ತದಲ್ಲಿ ಸಣ್ಣ ಸೇಬು ಹಣ್ಣಿನ ಅಂಗಡಿಯನ್ನು ಆರಂಭಿಸಿದೆ. ರೇವತಿ ಅಕ್ಕ ಮತ್ತು ಸಾಗರ್ ಅಣ್ಣ ನನ್ನ ಮೇಲೆ ಇಟ್ಟ ವಿಶ್ವಾಸ ಮತ್ತು ಪ್ರೀತಿಯಿಂದಲೇ ನಾನು ಈ ಹೆಜ್ಜೆ ತೆಗೆದುಕೊಂಡೆ. ಇಂದು ನನ್ನ ಸೇಬು ಹಣ್ಣಿನ ಅಂಗಡಿ ಚೆನ್ನಾಗಿ ನಡೆಯುತ್ತಿದೆ. ನಾನು ಇಂದು ಬಡ ಕೂಲಿಯವನಲ್ಲ, ಈಗ ಸ್ವಂತ ವ್ಯಾಪಾರಸ್ಥ. ನನ್ನ ಈ ಯಶಸ್ಸಿನ ಹಿಂದೆ ಸಾಗರ್ ಅಣ್ಣನ ಧೈರ್ಯ ಮತ್ತು ರೇವತಿ ಅಕ್ಕನ ವಿಶ್ವಾಸವಿದೆ. ನಗರದ ವೈಭವವನ್ನು ಬಿಟ್ಟು ಹಳ್ಳಿಗೆ ಬಂದ ಆ ದಂಪತಿಗಳು ನಷ್ಟವನ್ನು ಕಂಡರೂ ತಮ್ಮ ಜೀವನದ ಅತಿ ದೊಡ್ಡ ಸಂತೋಷವನ್ನು ಮತ್ತು ನನಗೆ ನನ್ನ ಹೊಸ ಬದುಕಿನ ದಾರಿಯನ್ನು ತೋರಿಸಿ ಹೋದರು. ಹಣಕ್ಕಿಂತಲೂ ಹೆಚ್ಚು ಮೌಲ್ಯವುಳ್ಳ ಪ್ರೀತಿ, ವಿಶ್ವಾಸ ಮತ್ತು ಪ್ರಾಮಾಣಿಕ ಶ್ರಮವೇ ಜೀವನದ ನಿಜವಾದ ಸಂಪತ್ತು ಎಂದು ಹೇಳಲು ಬಯಸುತ್ತೇನೆ. ನನ್ನ ಕತೆ ಕೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ಕಾರ.